ಹಲೋ ಮುದ್ದು ಕೃಷ್ಣ, ಹಾಯ್. ನಾನು ನಿನ್ನ ಬಗ್ಗೆ ಈಗ ಹೇಳೋಕ್ಕೆ ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಉಡುಪಿಗೆ ಹೋಗೋಣ, ದರ್ಶನ ಮಾಡೋಣ, ಮತ್ತು ಮುದ್ದು ಕೃಷ್ಣನ ನೋಡಿ ಬರೋಣ ಬನ್ನಿ. ನೋಡಿ, ಫಸ್ಟಿಗೆ ಕನಕನ ಕಿಂಡಿ ಅಂತ ಕಾಣಿಸುತ್ತೆ. ಅದಕ್ಕೆ ಒಂದು ಕತೆ ಇದೆ. ಕನಕದಾಸರು ಉಡುಪಿಗೆ ಹೋದಾಗ ಅದಕ್ಕೆ ಆ ದರ್ಶನ ಕೊಡೋಕ್ಕೆ ನಿರಾಕರಿಸ್ತಾರೆ ಅಲ್ಲಿನ ರಾಜರು. ಆಗ ಬೇಜಾರಾಗಿ ಕನಕದಾಸರು ದೇವಸ್ಥಾನದ ಹಿಂದ್ಗಡೆ ನಿಂತ್ಕೊಂಡು ಕೃಷ್ಣನ ಬಗ್ಗೆ ಕೀರ್ತನೆಗಳನ್ನ ಹಾಡ್ತಾ ಇರ್ತಾರೆ. ಆಗ ಅದನ್ನು ಮೆಚ್ಚಿದ ಕೃಷ್ಣ ತನ್ನ ದರ್ಶನ ಪಡೆಯೋ ದ್ವಾರದಿಂದನೇ ಹಿಂದ್ಗಡೆ ತಿರುಗ್ತಾನೆ. ಆಗ ಕನಕನ ಕಿಂಡಿ ಅಂತಲೇ ಪ್ರಸಿದ್ಧಿ ಆಗುತ್ತೆ. ಅಲ್ಲಿಂದನೇ ಹೋದ ತಕ್ಷಣ ನಾವು ದರ್ಶನ ಮಾಡಿಕೊಂಡು ಆಮೇಲೆ ಫ್ರಂಟಿಂದ ಹೋಗಿ ದರ್ಶನ ಮಾಡ್ಕೋಬೋದು. ಈಗ ನೋಡಿ, ಇದು ಫ್ರಂಟು. ಅಲ್ಲಿ ರಥಗಳನ್ನೆಲ್ಲ ನಿಲ್ಲಿಸಿದ್ದಾರೆ. ನಾವು ಹೋದಾಗ ಆ ಕ್ಯೂ ತುಂಬಾ ಇತ್ತು. ನೋಡಿ, ಇದು ಫ್ರಂಟಿಗಿತ್ತು. ಮತ್ತು ಇದು ಗೀತಾ ಮಂದಿರ ಅಂದ್ಬಿಟ್ಟು ಅಲ್ಲಿ ಮೆಟ್ಲುಗಳ ಮೇಲೆ ಕೂತ್ಕೊಂಡು ಭಜನೆಗಳೆಲ್ಲ ಮಾಡ್ತಾಯಿರ್ತಾರೆ. ಮತ್ತು ತುಂಬ ದೊಡ್ಡ ಕಟ್ಟಡ, ಮತ್ತು ಎಲ್ಲ ಕೃಷ್ಣನ ಶಿಲೆಗಳು ಎಲ್ಲ ಈ ಕಡೆ ಅಂಗಡಿಗಳಿರುತ್ತೆ. ಇದ್ರ ಒಳಗಡೆ ಹೋಗಿ ನಾವು ಲಗೇಜ್ ಇಟ್ಬಿಟ್ಟು ಆರಾಮಾಗಿ ಕೃಷ್ಣನ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ, ಇದು ಹೊಸದಾಗಿ ಕಟ್ಟಿರೋ ಕಟ್ಟಡ ಇದು. ಮತ್ತು ಆ ಕಡೆ ಈ ಕಡೆ ಆನೆಗಳನ್ನ ನಿಲ್ಲಿಸಿದ್ದಾರೆ, ಬೃಹದಾಕಾರದ್ದು. ಇದರಲ್ಲಿ ನೋಡಿದ್ರೆ ಚಿಕ್ಕದನ್ಸುತ್ತೆ, ಹತ್ರ ಹೋದರೆ ಮಾತ್ರ ತುಂಬ ದೊಡ್ಡದೇ ಅನಿಸುತ್ತೆ. ಅಲ್ಲಿ ಭಜನೆಗಳು ಮಾಡ್ತಾಯಿದ್ದಾರೆ ಕುತ್ಕೊಂಡು. ಮತ್ತು ಒಳಗಡೆ ಬಂದು ದೊಡ್ಡ ಪ್ರಾಂಗಣ ಇದೆ ನೋಡಿ, ಹಾಲ್, ದೊಡ್ಡದ ಹಾಲು. ಮತ್ತು ಅಲ್ಲಿ ರೈಟ್ ಸೈಡ್ ಹೋಗಿ ನೋಡಿ ಆನೆ ಲಗೇಜ್ ಇಡ್ಬೋದು ಅಲ್ಲಿ. ಮತ್ತು ನೋಡಿ ಆನೆಗಳು ಆ ಕಡೆ ಈ ಕಡೆ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲೆಲ್ಲ ಕೀರ್ತನೆಗಳನ್ನ ಹಾಡ್ತಾ ಇದ್ದಾರೆ, ಯಾವಾಗಲೂ ಆಡ್ತಾ ಇರ್ತಾರೆ.
ಅಲ್ಲೇ ಅಲ್ಲೇ ಸ್ಟ್ರೈಟು. ಹಾಂ,
ಮತ್ತು
ಫ್ರೀ ಎಂಟ್ರಿ
ನೋಡಿ, ಇದ್ರ ಒಳಗಡೆ ಹೋದರೆ ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ.
ಇವಾಗಲ ಬಾಯಿ ಫಸ್ಟ್.
ನೋಡಿ, ಇದು ಮೇಲೆ ಹತ್ತಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಗೋಶಾಲೆ ಮತ್ತು ಒಂದು ಪ್ರೋಗ್ರಾಮ್ಗಳೆಲ್ಲ ನಡೆಸೋ ಹಾಲು ಅದೆಲ್ಲ ಇದೆ. ಮತ್ತು ನಾವು ಫ್ರಂಟಿಗೆ ಬಂದ್ಬಿಟ್ವಿ ಈಗ ದರ್ಶನ ಮಾಡೋ ಫ್ರಂಟಿಗೆ. ಅಲ್ಲಿ ಕ್ಯಾಮ್ರಾ ಅಲೌಡ್ ಇಲ್ಲ, ಆದರೂ ನಾನು ಕದ್ದು ಮುಚ್ಚಿ ಸ್ವಲ್ಪ ಇಟ್ಕೊಂಡೆ, ಅದು ಟಿವಿನಲ್ಲಿ ಓಡ್ತಾ ಇರೋದನ್ನು LEDಲಿ. ಮತ್ತು ಆ ದೇವನ ದರ್ಶನ ಎಲ್ಲ ಮಾಡಿಕೊಂಡು ನಾವು ಕನಕನ ಕಿಂಡಿಯಿಂದ ಫಸ್ಟ್ ನೋಡಿದ್ವಿ. ಇದೇನು ಇಷ್ಟೇನಾ ಅಂತ ಒಳಗಡೆ ಬಂದರೆ ಅಲ್ಲಿನೂ ಒಂದು ಕಿಂಡಿ. ಅದರಿಂದನೇ ಮತ್ತೆ ನೋಡಬೇಕು ಕೃಷ್ಣನ. ಮತ್ತು ನಾವು ಹಿಂದೆ ಹಿಂದೆ ಹೋಗಿ ಎಲ್ಲ ನೀಟಾಗಿ ದರ್ಶನ ಮಾಡಿಕೊಂಡು ಬಂದು ಆಮೇಲೆ ಊಟಕ್ಕೆ ಕೂತಿದ್ವಿ ನೋಡಿ. ನಾವು ಹೋಗಿದ್ದಾಗ ಒಂದು 3-4 ಕ್ಲಾಕ್ ಆಗಿರಬೇಕು. ಮತ್ತು ಆ ಬಿಸಿಲು ಬೇರೆ ಸ್ವಲ್ಪ ಇರುತ್ತೆ, ತುಂಬ ಬಿಸಿಲು. ಆಮೇಲೆ 3 ಓ ಕ್ಲಾಕ್ 4 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಆಗ ಊಟಕ್ಕೆ ಬಂದಿದ್ದೀವಿ. ಫಸ್ಟಿಗೆ ಬಂದು ಪ್ಲೇಟ್ ಕೊಟ್ಟರು. ಪ್ಲೇಟ್ ಆದಮೇಲೆ ನಾವು ಕಾಯ್ಕೊಂಡು ಕೂತಿದ್ದೀವಿ. ಯಾಕಂದರೆ 3 ಓ ಕ್ಲಾಕ್ ಅಂದರೆ ನಮ್ಗೆ ಹೊಟ್ಟೆ ಹಸ್ಕೊಂಡಿರುತ್ತಲ್ಲ. ಮತ್ತು ಫಸ್ಟಿಗೆ ಗೋಧಿ ಪಾಯಸ ಏನೋ ಹಾಕಿದ್ರು. ಪ್ರಸಾದ ಅಂದ್ರೇ ಅದು ನಮಗೆ ರುಚಿ ಕೊಟ್ಬಿಡುತ್ತಲ್ವ. ನೀವು ಹೆಂಗೆ ಏನೇ ಮಾಡಲಿ ಪ್ರಸಾದ ಅಂದರೆ ಸಾಕು. ನೋಡಿ, ಗೋಧಿ ಪಾಯಸ ನಮಗದು ರುಚಿ ಬಂದ್ಬಿಡುತ್ತೆ. ಮತ್ತು ರಸ ಅನ್ನ ಎಲ್ಲ ತಿಂದ್ಕೊಂಡು ಪ್ರಸಾದನೆಲ್ಲ ತಿಂದಾದಮೇಲೆ ಅಲ್ಲಿಂದ ಮತ್ತು ನಾವು ಲಗೇಜ್ ತೊಗೊಳಕ್ಕೆ ಒಳಗಡೆ ಹೋದ್ವಿ. ಆ ಗೀತಾ ಮಂದಿರ ಇದೆಯಲ್ಲ ಅಲ್ಲಿ. ಮತ್ತು ಈಗ ಪುಟ್ಟದೊಂದು ಸಾಂಗ್ ಆಡ್ತೀನಿ, ನೀವು ಕೇಳಿಸ್ಕೊಳ್ಳಿ, ಓಕೆನಾ? ಹಲ್ಲಾರೆ ಹಲ್ಲಾರೆ ಮುಕುಂದ ಮುರಾರಿ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಹಲ್ಲಾರೆ ಹಲ್ಲಾರೆ ಮುಕುಂದ ಮುರಾರಿ ಗೋಪಾಲ ಬಾರಯ್ಯ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ, ಶ್ರೀಕೃಷ್ಣ ನೀ ಬೇಗ ಬಾರೋ. ಮತ್ತು ಅದೆಲ್ಲ ನೋಡಿಕೊಂಡು ಮತ್ತು ಈಚೆ ಬಂದ್ವಿ. ಈಚೆ ಬಂದಾಗ ನೋಡಿ ಈ ಥರ ಎಲ್ಲ ಕಾಣಿಸುತ್ತೆ. ಮತ್ತು ಅಲ್ಲಿ ಒಳಗಡೆ ನಾವು ಕ್ಯೂನಲ್ಲಿ ಹೋಗುವಾಗ ಕಲ್ಯಾಣಿ ಎಲ್ಲ ಇರುತ್ತೆ. ಆ ಕಲ್ಯಾಣಿನಲ್ಲಿ ರಥೋತ್ಸವ ಎಲ್ಲ, ತೆಪ್ಪೋತ್ಸವ ಅದೆಲ್ಲ ಮಾಡ್ತಾರೆ. ಹಾಗಂತೂ ನಾವು ಹೋದಾಗ ಮತ್ತೆ ಏನೋ ನಡೆದಿತ್ತು, ಅದಕ್ಕೊಂದು ವಾರದ ಮುಂಚೆ ಏನೋ ತೆಪ್ಪೋತ್ಸವ ಏನೋ ನಡೆದಿದೆ ನೋಡಿ. ನಮ್ಮ ಪುಟಾಣಿ ಪುಟಾಣಿ ಬಾಲ ಬೆಣ್ಣಿ ಕೃಷ್ಣ. Thank you.